ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ತಾಲೂಕಿನ ಹೆಚ್ಚಗೊಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಅಲ್ಲಿ ಜನತಾದಳ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ತಮ್ಮ ಉಮೇದುವಾರಿಕೆಗಳನ್ನು ಸಲ್ಲಿಸಿ ನಿನ್ನೆ ಚುನಾವಣೆ ನಡೆದಿದೆ ಈ ಒಂದು ಚುನಾವಣೆಯಲ್ಲಿ ಜನತಾ ದಳದ ಒಂಬತ್ತು ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಹಾಗೆಯೇ ಇನ್ನು ಎರಡು ಸ್ಥಾನಗಳಿಗೂ ಕೂಡ ಸಮಾನವಾಗಿ ಮತಗಳು ಬಂದಿದ್ದರಿಂದ ಲಾಟ್ರಿ ಮುಖಾಂತರ ಅವರ ಒಂದು ಪಾಲಾಗಿದೆ ಈ ಒಂದು ಜನತಾ ದಳದ ಜೇಬೇಡಿಕೆ ಕಾರಣರಾದಂತ ಹೆಚ್ಚುಕೊಳ್ಳಿಯ ಎಲ್ಲ ಜನತಾ ದಳದ ಕಾರ್ಯಕರ್ತರು ಹಾಗೂ ಹೆಚ್ಚುಗಳಳಿ ಗ್ರಾಮಸ್ಥರಿಗೂ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ದಳದ ವತಿಯಿಂದ ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ ಹಾಗೆಯೇ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮವಾದಂತ ಅಧ್ಯಕ್ಷರನ್ನ ಮಾಡಿಕೊಂಡು ಈಗಾಗಲೇ ಬಹಳ ಉತ್ತಮವಾಗಿ ಹೆಚ್ಚಗೊಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಡೀತಾ ಇದೆ ಮುಂದಿನ ದಿನಗಳಲ್ಲಿ ಕೂಡ ಈಗಾಗಲೇ ತಾಲೂಕಿನ ಪ್ರಥಮ ನಿರ್ದೇಶಕರಾಗಿ ಶ್ರೀ ಹನುಮಪ್ಪನವರು ಹೆಚ್ಚಗೊಳ್ಳಿ ಅವರೇ ಹನುಮಪ್ಪ ಅವರು ಕೂಡ ಹೆಚ್ಚಿಕೊಳ್ಳಲಿ ಅವರೇ ಅವರು ಕೂಡ ಈ ಒಂದು ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಈಗ ಆ ಒಂದು ಸಹಕಾರ ಸಂಘ ಬಹಳ ಅತ್ಯುತ್ತಮವಾಗಿ ನಡೀತಾ ಇದೆ ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ ಆ ಅಭಿವೃದ್ಧಿ ಹೊಂದುವುದಕ್ಕೆ ನಮ್ಮ ಒಂದು ಸಹಕಾರ ಪೂರ್ಣವಾಗಿ ಇರುತ್ತೆ ಅಂತ ಹೇಳ್ತಾ ಎಲ್ರಿಗೂ ಅಭಿನಂದನೆಗಳನ್ನು ನಾನು ಕಲಿಸ್ತಾ ಇದ್ದೀನಿ ಶ್ರೀ ಜಗದೀಶ್ ಅವರು ಆಯ್ಕೆಯಾಗಿದ್ದಾರೆ ಹಾಗೆ ಕೆ ಎನ್ ಶ್ರೀನಿವಾಸ್ ಅವರು ಪಿ ಎನ್ ಚಂದ್ರಪ್ಪ ಅವರು ಜಿ ಎಂ ಶ್ರೀನಿವಾಸ್ ಅವರು ಮತ್ತೆ ಗಾರಡಿ ಶ್ರೀನಿವಾಸ್ ಅವರು ಸವಿತಾ ಚಂದ್ರಶೇಖರ್ ಅವರು ಜಿ ಎಂ ಅವರು ರತ್ನಮ್ಮರ್ ಅವರು ಬಿ ಆರ್ ವೆಂಕಟಾಚಲಪತಿ ಅವರು ಈ ಒಂದು ಚುನಾವಣೆಯಲ್ಲಿ ಅಭೂತಪೂರ್ವವಾದಂತ ಗೆಲುವನ್ನ ಸಾಧಿಸಿದ್ದಾರೆ ಇವರ ಗೆಲುವಿಗೆ ನಮ್ಮ ಮುಖಂಡರಾದಂತ ಶ್ರೀ ಸೋಮಶೇಖರ್ ಗೌಡ್ರು ಜಿ ವಿ ಮಂಜುನಾಥ್ ಅವರು ಶಿವಣ್ಣ ಅವರು ಶ್ರೀನಾಥ್ ಅವರು ನಟರಾಜ್ ಅವರು ಬೈಚಪ್ಪ ಅವರು ನಯಾಜ್ ಅವರು ಸಿ ಶ್ರೀಕಂಠ ಅವರು ಇವರೆಲ್ಲರೂ ಕೂಡ ಶ್ರಮಿಸಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸುವುದಕ್ಕೆ ಇಚ್ಛೆ ಪಡ್ತಾ ಇದೆ